ಅದನ್ನ ಇಟ್ಕೊಂಡು ಸಂಭಾಷಣೆ ಬರೀತಾ ಇರ್ತಾರೆ. ಸುಮಾರು ಜನ ಬರೀತಾರೆ ಪಾಪ, ಅವ್ರಿಗೂ ಒಂದು ಪ್ಲಾಟ್ಫಾರ್ಮ್, ಅವರು ಬರಲಿ. ಸೊ ಇವೆರಡು ಸ್ಟ್ರಾಂಗ್ ಆದ್ರೆ ಚಿತ್ರರಂಗ ತುಂಬಾ ಅದ್ದೂರಿಯಾಗಿ ಯಶಸ್ವಿ ಚಿತ್ರಗಳನ್ನ ಕೊಡ್ಬೋದು ನಾವೆಲ್ಲ. ಅದೇ ಉದ್ದೇಶ, ಬೇರೆ ಏನೂ ಇಲ್ಲ.
ರೀಸೆಂಟ್ ಆಗಿ ತರುಣ್ ಸರ್ ಒಂದು ಕಾಸ್ಟ್ಲಿ ಕಾರ್ನ ಖರೀದಿ ಮಾಡಿದ್ರು, ಅವ್ರ ತಾಯಿಯವ್ರನ್ನ ಕರ್ಕೊಂಡೋಗಿ. ನಾವೆಲ್ಲ ಅನ್ಕೊಂಡ್ವಿ ಬಹುಶಃ ಕಾಟೇರ ತುಂಬಾ ದೊಡ್ಡ ಸಕ್ಸಸ್ ಆಯ್ತು, ಒಳ್ಳೆ ರೆಮ್ಯುನರೇಷನ್ ಕೊಟ್ಟಿದ್ದಾರೆ, ಹಾಗಾಗಿ ಕಾರ್ ತಗೊಂಡ್ರು ಅಂತ. ಸೊ ಅದು ನೀವು ಕೊಡಿಸಿದ್ದೇನಾ ಅಥವಾ ಹೇಗೆ ಅಂತ?
ಅನ್ಕೊಳ್ಳೋದಲ್ಲ, ನಿಜಾನೇ ತಾನೆ. ಅದಕ್ಕೊಂದು ಒಳ್ಳೆ ಪೇಮೆಂಟ್ ಸಿಕ್ಕಿದೆ ಅಂತಾನೆ ನಾನು ತಗೊಂಡಕ್ಕಾಗಿರೋದಲ್ವಾ?
ಸರ್, ಏನಾಗುತ್ತೆ ಅಂದ್ರೆ ತರುಣ್ ಆಗ್ಲಿ ದರ್ಶನ್ ಆಗ್ಲಿ ಈ ಚಿತ್ರಕ್ಕೆ ನನಗೆ ಒಬ್ಬ ಹೀರೋ ಒಬ್ಬ ಡೈರೆಕ್ಟರ್ ಅಂತಲ್ವ, ನನಗೆ ಅದೊಂದು ಫ್ಯಾಮಿಲಿ ಅಂತ ನಾನು ಅನ್ಕೊಂಡೆ. ಸೊ ನಾವು ಈ ತರ ಕುತ್ಕೊಂಡು ಈ ತರದ ಒಂದು ಸರ್ಪ್ರೈಸಿಂಗ್ ಅಂತ ಏನ್ ಹೇಳ್ತಾ ಇದ್ವಿ. ಸೊ ಇದನ್ನ ಮುಂಚೆನೆ ಹೇಳ್ಬೋದಾಗಿತ್ತು. ಸೊ ಅದು ಬೇರೆ ಬೇರೆ ಏನೇನೋ ಆಗುತ್ತೆ ಅದು. ಸೊ ಅದಕ್ಕೆ ನಿಮ್ಗೂ ಅಷ್ಟೇ, ನೀವು ಬಂದ ತಕ್ಷಣ ಏನ್ ಸರ್ ಕಾಂಟ್ರವರ್ಸಿ ಇಲ್ಲ ಅದೆಲ್ಲ ಶುರು ಮಾಡ್ಬೇಕು.
ಸರ್ಪ್ರೈಸ್ ಅಂದಾಗ ಅದನ್ನ ಕಾಂಟ್ರವರ್ಸಿ
ಸಸ್ಪೆನ್ಸ್ ಸರ್ಪ್ರೈಸು ಈ ತರದ್ದೆಲ್ಲ.
ಎಮರ್ಜೆನ್ಸಿ ಇದ್ದಿದ್ರೆ ಆ ಥರ ಮೈಂಡ್ ಸೆಟ್ ಇರ್ತಿದೆ ಸರ್.
ಸೊ ನಮ್ದು Rock Line Entertainments, Rock Line Venkatesh ಅಂತ ಕಾಂಟ್ರವರ್ಸಿ ಇರಲ್ಲ, ಅದ್ರ ಸಸ್ಪೆನ್ಸ್ ಇರ್ತದೆ, ಥ್ರಿಲ್ ಇರ್ತದೆ, ಎಂಟರ್ಟೈನ್ಮೆಂಟ್ ಇರ್ತದೆ.
ನಾವು 2 ಅಂತ ಅನ್ಕೊಂಡಿದ್ವಿ ಸರ್, ಎಕ್ಸ್ಪೆಕ್ಟ್.
ನಾವು ಕಾಟೇರ 2 ಅನೌನ್ಸ್ ಮಾಡ್ತಾರ ಅಂತ ಅನ್ಕೊಂಡ್ವಿ.
ಕಾಟೇರ ಸಕ್ಸಸ್
ಬಂದೇನಾದ್ರೆ ಅವ್ರು ಕೇಳ, ನನಗೆ ಕೇಳ್ರಿ. ಆಕ್ಚುಲಿ ನಾನು ಸೀಕ್ವಲೇ ಮಾಡಲ್ಲ ಸರ್. ಮುಗಿದ್ ಕಾಟೇರ ಮುಗಿದೋಯ್ತು.
ಒಂದೇ ಕತೆ, ತಿರ್ಗಾ ಅದನ್ನ ಶುರು
ಯಾಕೆ ಸರ್ ಅಂದ್ರೆ ಆ ತರದ ನಿಲುವು ಯಾಕೆ?
ಅಲ್ಲ, ಆ ಕತೆ
ಬೇಡ ಅಂತ ನನಗಿಷ್ಟ ಇಲ್ಲ ಅಷ್ಟೇ, ಗೊತ್ತಿಲ್ಲ ಬೇರೆಯವ್ರಿಗೆ, ನನಗಿಷ್ಟ ಇಲ್ಲ.
ಅಲ್ಲ, ಯಾಕಂದ್ರೆ ಕಾಟೇರ ಕನ್ನಡದಲ್ಲೇ ಅತಿ ಹೆಚ್ಚು.
ಗೆದ್ದೆತ್ತಿನ ಬಾಲ ಹಿಡಿಬಾರ್ದು ಅಂತ ಅಷ್ಟೇ.
ಹಂಗೆ.
ಗೆದ್ದೆತ್ತಿನ ಬಾಲ ಹಿಡಿಯೋದು ಬೇಡ, ಮುಗೀತದ್, ಮುಗ್ದೋಯ್ತು. ತಿರುಗಿ ಇನ್ನೂ ಅದನ್ನ ಎಳಿತೀವಿ ಅಂದ್ರೆ ಹಂಗಾರೆ ಫಸ್ಟ್ ಹಾಫೇ ನಿಮ್ಗೆ ಆಕ್ಚುಲಿ 3 ಅವರ್ ತೋರಿಸ್ಬೇಕಾಗ್ತಿತ್ತು.